ಕಾಂಗ್ರೆಸ್ ಅಲ್ಲಿ ದಿನೇ ದಿನೇ ಜೋರಾಗ್ತಾ ಇದೆ ನವೆಂಬರ್ ಕ್ರಾಂತಿ ಚರ್ಚೆ. ಈ ಮಧ್ಯೆ ಹೊಸ ಬಾಂಬ್ ಹಾಕಿದ್ದಾರೆ ಬಿಜೆಪಿಯ ಉಚ್ಚಾಟಿತ ಶಾಸಕ ಯತ್ನಾಳ್. ಏನು ಹೊಸ ಬಾಂಬ್ ಅಂದ್ರೆ ಹೊಸ ಪಾರ್ಟಿನೇ ಸ್ಥಾಪನೆ ಮಾಡ್ಬಿಡ್ತೀನಿ ನಾನು ಅಂತ ಯತ್ನಾಳ್ ಅವರ ಸವಾಲಿದು. ನೋಡೋಷ್ಟು ನೋಡ್ತೀನಿ ನಾನು, ಆಮೇಲೆ ಇದೇನು ಆಗದೇ ಇದ್ರೆ ಹೊಸ ಪಾರ್ಟಿ ಕಟ್ತೀನಿ ನೋಡ್ತಾ ಇರಿ ಅಂತ ಹೇಳಿ ಸೂಚನೆ ಕೊಡ್ತಾ ಇದ್ದಾರೆ ಬಸನಗೌಡ ಪಾಟೀಲ್ ಯತ್ನಾಳ್ರು. ಬಿಹಾರ ಚುನಾವಣೆ ಆಗಲಿ ಅಂತ ಕಾಯ್ತಾ ಇದ್ದೀನಿ, ರಾಜ್ಯದ ಬಿಜೆಪಿಯಲ್ಲಿ ದೊಡ್ಡ ಆಪರೇಷನ್ ನಡೆಯುತ್ತೆ ನೋಡ್ತಾ ಇರಿ. ಬಿಹಾರ ಎಲೆಕ್ಷನ್ ಆದ್ಮೇಲೆ 25 ಎಂಪಿಗಳ ಪೈಕಿ 23 ಎಂಪಿಗಳು, 60 ಶಾಸಕರ ಪೈಕಿ 55 ಶಾಸಕರು ನನ್ನ ಪರ ಇದ್ದಾರೆ. ಇದರಲ್ಲಿ ಸುಮ್ಮನೆ ಅಲ್ಲ, ನಾನು ಸುಮ್ಮನೆ ಮಾತಾಡ್ತಾ ಇಲ್ಲ. ಔಟ್ ಆಫ್ 25 23 ಎಂಪಿಗಳು ನನ್ನ ಜೊತೆ ಇರೋದು, 60 ಶಾಸಕರಲ್ಲಿ 55 ಶಾಸಕರ ಜೊತೆ ಇದ್ದಾರೆ. ಯಾವುದೇ ಕಾರಣಕ್ಕೂ ವಿಜಯೇಂದ್ರ ನಾಯಕತ್ವವನ್ನು ನಾನು ಒಪ್ಪಕ್ಕೆ ಸಾಧ್ಯನೇ ಇಲ್ಲ. ಹೈಕಮಾಂಡ್ ರಾಜ್ಯಾಧ್ಯಕ್ಷ ಬದಲಾವಣೆಗೆ ಒಪ್ಕೊಂಡಿಲ್ಲ ಅಂತ ಹೇಳಿದ್ರೆ ಹೊಸ ಪಕ್ಷವನ್ನೇ ಕಟ್ತೀನಿ ನಾನು. 2027 ಗೋವಾ ಚುನಾವಣೆ ಇದೆ, ಅಷ್ಟರ ಒಳಗೆ ಬಿಜೆಪಿ ಸೇರ್ಪಡೆ ಬಗ್ಗೆ ಹೈಕಮಾಂಡ್ ತೀರ್ಮಾನ ಮಾಡುತ್ತೆ. bjp highcommand ಮಾಡಿಲ್ಲ, JCB party ಕಟ್ಟಿಬಿಡ್ತೀನಿ ನಾನು, ದೆಹಲಿ ಮಾದರಿಯಲ್ಲಿ ಹೊಸ ಪಕ್ಷ ಅಧಿಕಾರಕ್ಕೆ ಬರುತ್ತೆ ಅಂತ ಹೇಳಿ ಯತ್ನಾಳ್ ಗುಡುಗಿದ್ದಾರೆ.
ಒಂದು ಪರಿವರ್ತನೆ ಆಗ್ಲಕತ್ತೈತಿ. 2027ರಲ್ಲಿ ಚುನಾವಣೆ ಇದೆ. ಅಟ್ರೊಳಗೆ ಹೈಕಮಾಂಡ್ದವರು ಒಂದು ನಿರ್ಣಯ ಮಾಡ್ತಾರ. ಮಾಡ್ಲಿಲ್ಲ ಅಂದ್ರು ನಂದು ರೆಡಿ ಇಟ್ಕೊಂಡು JCB party ಬಾಯ್ಲೆ ಎಲ್ಲ ಪಾರ್ಟಿ ರೆಡಿ ಐತಿ. 28ಕ್ಕೆ ಮುಖ್ಯಮಂತ್ರಿಯಾಗಿ 11 JCBಗಳ ಪೂಜೆ ಮಾಡಿ ಜ್ಞಾನಪೂರ್ಣಂ ಜಗನ್ ಜ್ಯೋತಿ ಅಂತ ಹಾಡಿ ಮುಖ್ಯಮಂತ್ರಿ ಕಚೇರಿ ಒಳಗೆ ಹೋಗ್ತೀನಿ. ಆ ಪಾರ್ಟಿಯಾಗಿದ್ರು ಹೋಗ್ತೀನಿ, ಪಾರ್ಟಿಯಾಗಿ ಇರ್ಲಿಕ್ಕಂದ್ರು ಹೋಗ್ತೀನಿ. JCB ಯಾವಾಗ ಚಾಲು ಆಗ್ತೈತೆ ಗೊತ್ತೈತೇನ್ರಿ? ಇನ್ನೊಮ್ಮೆ ವಿಜಯೇಂದ್ರನ ಮತ್ತೆ ಅಧ್ಯಕ್ಷ ಮಾಡಿಬಿಟ್ರೆ JCB ಚಾಲು.
ಈಗ ಅನೌನ್ಸ್ ಆಗಿಲ್ಲ ಈಗ ಅಧಿಕೃತವಾಗಿ.
ಆ ಅನೌನ್ಸ್ ಆದ ಮರುದಿವಸ ಚಾಲು. ನಮ್ಮ ಬಿಜಾಪುರ ಎಷ್ಟು ಮಂದಿ MP ಅದಾರೆ? 25 ಮಂದಿ ಅದಾರೆ. 23 ಮಂದಿ.